ಕರ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ಶಾಲೋಮ್. ಬೈಬಲ್ನಲ್ಲಿ ಒಂದು ವಾಕ್ಯ ನೋಡೋಣ ಬನ್ನಿರಿ. ಎರಡನೇ ಅರಸುಗಳ ಪುಸ್ತಕ 5ನೇ ಅಧ್ಯಾಯ 2ನೇ ವಚನ 3ನೇ ವಚನ. ವಾಕ್ಯ ಏನು ಹೇಳುತ್ತೆ ಎಂದು ನೋಡೋಣ ಬನ್ನಿ. ಅರಾಮ್ಯರು ಒಂದು ಸಾರಿ ಸುಲಿಗೆ ಮಾಡುವುದಕ್ಕೋಸ್ಕರ ಇಸ್ರಾಯೇಲ್ಯರ ಪ್ರಾಂತ್ಯಕ್ಕೆ ಹೋಗಿ ಬರುವಾಗ ಅಲ್ಲಿನ ಒಬ್ಬ ಹುಡುಗಿಯನ್ನು ಹಿಡಿದುಕೊಂಡು ಬಂದರು. ಆಕೆಯು ನಾಮಾನನ ಹೆಂಡತಿಗೆ ದಾಸಿಯಾದಳು. ವಚನ 3. ಆಕೆಯು ಒಂದು ದಿವಸ ತನ್ನ ಯಜಮಾನನಿಗೆ, ನಮ್ಮ ದಣಿಯು ಸಮಾರ್ಯದಲ್ಲಿರುವ ಪ್ರವಾದಿಯ ಹತ್ತಿರ ಇದ್ದರೆ ಎಷ್ಟೋ ಒಳ್ಳೆಯದಾಗುತ್ತಿತ್ತು, ಅವನು ಇವನನ್ನು ಕುಷ್ಠರೋಗದಿಂದ ವಾಸಿ ಮಾಡುತ್ತಿದ್ದನು ಎಂದು ತನ್ನ ಯಜಮಾನಳಿಗೆ ಹೇಳಿದಳು. ಈ ದಿನ ಪ್ರಾಮುಖ್ಯವಾಗಿ ಅಹಂಕಾರಿಯನ್ನು ಮಾರ್ಪಡಿಸಿದ ಅಡ್ರೆಸ್ ಇಲ್ಲದ ಒಬ್ಬ ಅನಾಥಳ ಕುರಿತಾಗಿ ಹಂಚಿಕೊಳ್ಳಬೇಕು ಎಂಬುದಾಗಿ ಆಶಿಸುತ್ತೇನೆ. ಮೊದಲನೇದಾಗಿ, ನಾಮಾನನು ಅಧಿಕಾರವುಳ್ಳವನಾಗಿದ್ದ. ಅಧಿಕಾರವು ಅವನಿಗೆ ಏನನ್ನು ತಂದಿತು ಹೇಳ್ರಿ? ಅಹಂಕಾರವನ್ನು ತರುತ್ತದೆ. ಆ ಅಹಂಕಾರವು ಏನನ್ನು ಅವನಿಗೆ ತರುತ್ತದೆ ಹೇಳ್ರಿ? ಅನಾರೋಗ್ಯವನ್ನು ತರುತ್ತದೆ. ಆ ಅನಾರೋಗ್ಯ ಯಾವುದಾಗಿತ್ತು ಹೇಳಿ? ಹೊರಟು ಹೋಗದ ರೋಗವಾಗಿತ್ತು. ಯಾವುದದು? ಕುಷ್ಠ. ಕುಷ್ಠರೋಗಿಯಾಗಿರುವಂತಹ ಈ ನಾಮಾನನು ಒಂದು ಸಾರಿ ಇಸ್ರಾಯೇಲರ ವಿರುದ್ಧ ದಾಳಿ ಮಾಡಲು ಹೋಗುತ್ತಾನೆ. ಗುಂಪು ಗುಂಪಾಗಿ ಇಸ್ರಾಯೇಲ್ ದೇಶದವರ ವಿರುದ್ಧ ಹೋಗಿ ಹಿಂತಿರುಗಿ ಬರುತ್ತಿರುವಾಗ ತನ್ನ ಹೆಂಡತಿಗೆ ಸಹಾಯಕಳಾಗಿರುವುದಕ್ಕಾಗಿ ಇಸ್ರಾಯೇಲರ ಹುಡುಗಿಯನ್ನು ಬಂದಿಯಾಳಾಗಿ ತರ್ತಾನೆ. ಆ ಬಂದಿಯಾಳಾದ ಹುಡುಗಿ ಆಕೆಯನ್ನು ತಂದಾಗ ಬಂದಿಯಾಳು ಹುಡುಗಿಯಾಗಿದ್ದಳು. ಆದರೆ ಅವಳು ಇಸ್ರಾಯೇಲ್ ದೇಶದಲ್ಲಿದ್ದಾಗ ಮುದ್ದಾದ ಮಗಳಾಗಿ ಆ ಮನೆಯಲ್ಲಿ ಬೆಳೆದಿರುತ್ತಾಳೆ. ಬಹುಶಃ ಏಕೈಕ ಮಗಳಾಗಿದ್ದಿರ್ಬೋದು, ಇಲ್ಲವೇ ಒಬ್ಬಳೇ ಮಗಳಾಗಿದ್ದಿರ್ಬೋದು. ತಂದೆ ತಾಯಿಗಳು ಅಪಾರವಾದ ಪ್ರೀತಿಯಿಂದ ಮುದ್ದಾಗಿ ಬೆಳೆಸಿರ್ತಾರೇನೋ. ಅಂತಹ ತಂದೆ ತಾಯಿಗಳ ಪ್ರೀತಿಗೆ, ಅನುರಾಗಕ್ಕೆ, ಅನುಬಂಧಕ್ಕೆ ದೂರ ಮಾಡಿರುವಂತಹ ಈ ದುರ್ಮಾರ್ಗಿ, ಈ ಅಹಂಕಾರಿ, ಈ ಮೂರ್ಖನು ಆ ಅಮಾಯಕಳನ್ನು, ಆ ಅಭಾಗ್ಯಳನ್ನು ಅನ್ಯಾಯವಾಗಿ ಅನಾಥಳನ್ನಾಗಿ ಮಾಡಿ ಬಂದಿಯಾಳಾಗಿ ತರ್ತಾನೆ. ಬಂದಿಯಾಳುಗಳು ಆ ದಿನಗಳಲ್ಲಿ ಬಾಯಿ ತೆರೆದು ಮಾತಾಡುವ ಹಾಗಿರಲಿಲ್ಲ, ಹಾಗೂ ಪ್ರಶ್ನಿಸಲು ಕೂಡ ಅವಕಾಶ ಇರಲಿಲ್ಲ. ಅಷ್ಟೇ ಅಲ್ಲ, ಸಲಹೆ ಕೊಡುವುದಕ್ಕಾಗಿ ಯಾವ ಅವಕಾಶವೇ ಇರಲಿಲ್ಲ. ಹೇಳಿದ್ದನ್ನು ಮಾಡಲೇಬೇಕು, ಹಾಕಿದ್ದನ್ನು ತಿನ್ನಲೇಬೇಕು, ಬಾಯಿ ಮುಚ್ಚಿಕೊಂಡು ಕೂತ್ಕೊಳ್ಳಲೇಬೇಕು. ಬಾಯಿ ತೆರೆದು ಮಾತಾಡುವ ಅವಕಾಶವಿಲ್ಲ. ಆದರೆ ದಯವಿಟ್ಟು ಗಮನಿಸಿ, ಮನೆಯಲ್ಲಿ ಕೆಲಸ ಮಾಡುವುದಕ್ಕಾಗಿ ಕೆಲಸ ಮಾಡುವ ಒಂದು ಹುಡುಗಿಯನ್ನಾಗಿ, ಆ ಹುಡುಗಿಯನ್ನು, ಆಕೆ ವಯಸ್ಸಲ್ಲಿ ಏನಷ್ಟು ದೊಡ್ಡವಳಾಗಿರಲಿಲ್ಲ ಅನಿಸುತ್ತೆ, ಯಾಕೆಂದ್ರೆ ಬೈಬಲ್ ಹೇಳುತ್ತೆ ಚಿಕ್ಕ ಹುಡುಗಿ ಎಂದು ಬೈಬಲಲ್ಲಿ ಬರೆಯಲಾಗಿದೆ. ನೋಡೋಣ ಬನ್ನಿ, 2ನೇ ಅರಸುಗಳ ಪುಸ್ತಕ 5ನೇ ಅಧ್ಯಾಯ 2ನೇ ವಚನ. ಅರಾಮ್ಯರು ಒಂದು ಸಾರಿ ಸುಲಿಗೆ ಮಾಡುವುದಕ್ಕೋಸ್ಕರ ಇಸ್ರಾಯೇಲ್ಯರ ಪ್ರಾಂತ್ಯಕ್ಕೆ ಹೋದರು. ಅವರು ಅಲ್ಲಿಂದ ಬರುವಾಗ ಒಬ್ಬ ಚಿಕ್ಕ ಹುಡುಗಿಯನ್ನು ಹಿಡ್ಕೊಂಡು ತಂದರು. ಚಿಕ್ಕ ಹುಡುಗಿ ಅಂದರೆ ನಾನು ಅಂದ್ಕೊಳ್ತೇನೆ ಒಂದು 15 ವರ್ಷ, 16 ವರ್ಷ, ಇಲ್ಲವೇ 17 ವರ್ಷ ಇರುತ್ತೆ ಈ ವಯಸ್ಸಲ್ಲಿ, ಇಲ್ಲವೇ 14 ವರ್ಷ ವಯಸ್ಸಿರುತ್ತೆ ಈ ವಯಸ್ಸಲ್ಲಿ ತರ್ತಾನೆ. ಯೌವನಸ್ಥಳು ಅಂದಿದ್ದೆ ಆದರೆ ಬೇರೆ ಆಗಿರ್ತಾ ಇತ್ತು. ಒಬ್ಬ ಚಿಕ್ಕ ಹುಡುಗಿ ಅಷ್ಟೇ ಪ್ರಿಯರೇ, ಹೆಸರು ಇಲ್ಲ. ಚಿಕ್ಕ ಹುಡುಗಿ ಎಂಬ ಮಾತು ಅಲ್ಲಿದೆ, ಆದರೆ ಹೆಸರು ಮಾತ್ರ ಬರೆಯಲ್ಪಟ್ಟಿಲ್ಲ. ನೀವು ಜಾಗ್ರತೆಯಿಂದ ಗಮನಿಸುವುದಾದರೆ ಬೈಬಲ್ನಲ್ಲಿ ಕೆಲವೊಂದು ಜನ ಆತ್ಮಿಕರು ಇದ್ದಾರೆ, ಆದರೆ ಆ ಆತ್ಮಿಕರ ಹೆಸರು ಮಾತ್ರ ಇಲ್ಲ. ಉದಾಹರಣೆಗೆ ಮನೋಹ ಅಂದರೆ ಸಂಸೋನನ ತಂದೆ. ಆದರೆ ದೇವದೂತನು ಬಂದು ಪ್ರತ್ಯಕ್ಷನಾದದ್ದು ಮನೋಹನಿಗೋ ಅಥವಾ ಮನೋಹನ ಹೆಂಡತಿಗೋ? ಯಾರಿಗೆ ಹೇಳಿ? ಹೇಳ್ತೇನೆ ಕೇಳಿ. ಮನೋಹನ ಹೆಂಡತಿಗೆ ದೂತನು ಪ್ರತ್ಯಕ್ಷನಾಗ್ತಾನೆ. ಮನೋಹನ ಹೆಂಡತಿಗೆ ಬಂದು ಮಾತಾಡ್ತಾನೆ. ಆ ಮನೋಹನ ಹೆಂಡತಿ ಹೆಸರು ಏನು ಹೇಳಿ? ಗೊತ್ತಾ? ಗೊತ್ತಿಲ್ಲ. ಶುನೇಮ ಎಂಬ ಪಟ್ಟಣದಲ್ಲಿ ಎಲೀಷಾ ಹೋಗಿ ಸೇವೆ ಮಾಡುತ್ತಿರುವಾಗ ಆ ಸೇವಕನನ್ನು ನೋಡಿ ಅವನು ಮಾಡುವ ಸೇವೆ ನಿಜವೆಂದು ನಂಬಿ ಅವನೊಬ್ಬ ದೇವರ ಸೇವಕನಾಗಿದ್ದಾನೆ ಎಂದು ಆ ಸೇವಕನನ್ನು ಪ್ರೀತಿಸಿ ಆ ಸೇವಕನನ್ನು ಪೋಷಿಸಬೇಕು, ಆ ಸೇವೆಯನ್ನು ಪ್ರೋತ್ಸಾಹಿಸಬೇಕು ಎಂಬುದಾಗಿ ಒಬ್ಬ ಸ್ತ್ರೀ, ಒಬ್ಬ ಆತ್ಮೀಕಳು ಎಲೀಷನಿಗೆ ಊಟ ಬಡಿಸುತ್ತಾ ಇದ್ದಳು. ಆಕೆಯ ಹೆಸರು ಏನೆಂದು ಹೇಳ್ರಿ? ಏನು ಗೊತ್ತಾ? ಶುನೇಮ್ಯದ ಸ್ತ್ರೀ. ಹೆಸರಿಲ್ಲ. ಒಬ್ಬನು ರೋಡ್ ಪಕ್ಕದಲ್ಲಿ ಕಳ್ಳರ ಕೈಗೆ ಸಿಕ್ಕಾಕೊಂಡು ಗಾಯಗೊಂಡು ದಾರಿಯಲ್ಲಿ ಬಿದ್ದಿರುವಾಗ ಆ ದಾರಿಯಲ್ಲಿ ಹೋಗುತ್ತಿರುವಂತಹ ಒಬ್ಬ ಸಮಾರ್ಯದವನು ಅಂತ ಇದೆ, ಹೆಸರಿದೆಯಾ? ಏನ್ ಮಾಡಿದ ಆ ಸಮಾರ್ಯದವನು? ಅವನ ಬಳಿಗೆ ಹೋಗಿ ಅವನನ್ನು ನೋಡಿ ಅವನ ಮೇಲೆ ದಯ ತೋರಿಸಿ ಅವನನ್ನು ತನ್ನ ಕೈಯೊಳಗೆ ತೆಗೆದುಕೊಂಡು ಅವನ ಗಾಯಗಳನ್ನು ಕಟ್ಟಿ ಛತ್ರದವನ ಬಳಿಗೆ ಕರೆದೊಯ್ದು ಪರಾಮರಿಸಬೇಕೆಂದು ಹೇಳಿ ದುಡ್ಡು ಕೊಡ್ತಾನೆ. ಹೀಗೆಲ್ಲ ಮಾಡಿದ್ದು ಯಾರು ಹೇಳಿ? ಹೇಳ್ತೇನೆ ಕೇಳಿ. ಸಮಾರ್ಯ ಎಂಬ ಪ್ರಾಂತ್ಯಕ್ಕೆ ಸೇರಿದವನು. ಹೆಸರೇನಾಗಿದೆ ಎಂದು ಗೊತ್ತಿಲ್ಲ. ಯೇಸು ಕ್ರಿಸ್ತನು ಒಂದು ಬಾವಿಯ ಬಳಿಯಲ್ಲಿ ಕೂತಿರುವಾಗ ಅಲ್ಲಿಗೆ ಒಬ್ಬ ಸ್ತ್ರೀ ಬರ್ತಾಳೆ. ಆಕೆಯ ಹೆಸರು ಏನೆಂದು ಹೇಳ್ರಿ? ಗೊತ್ತಿಲ್ಲ. ಆದ್ರೆ ಏನಂತಿದೆ? ಸಮಾರ್ಯದ ಸ್ತ್ರೀ. ಆಕೆ ಒಬ್ಬ ವೇಶ್ಯಳು.
ಕ್ರಿಸ್ತನನ್ನು ಕಂಡುಕೊಂಡ ನಂತರ ಕ್ರಿಸ್ತನು ಅನುಗ್ರಹಿಸಿರುವ ನೂತನ ಜೀವಿತವನ್ನು ಹೊಂದಿಕೊಂಡು ತಾನು ಹೋಗಿ ತನ್ನ ಗ್ರಾಮದವರೆಲ್ಲರನ್ನೂ ಕೂಡ ಯೇಸುವಿನ ಬಳಿಗೆ ಕರ್ತರ್ತಾಳೆ. ಇಡೀ ಗ್ರಾಮವೆಲ್ಲವೂ ಕೂಡ ರಕ್ಷಣೆಯೊಳಗೆ ನಡೆಸುತ್ತಾಳೆ. ಏನಾಗಿದೆ ಅವಳ ಹೆಸರು ಗೊತ್ತಿಲ್ಲ. ಕೇಳಿ ಸಹೋದರ ಸಹೋದರಿಯರೇ, ಈ ದಿನ ನಮ್ಮಲ್ಲಿ ಅನೇಕರು ಹೆಸರು ಪಡೆಯುವುದಕ್ಕಾಗಿ ತವಕಿಸುತ್ತಾರೆ, ಗುರುತು ಪಡೆಯಬೇಕೆಂದು ತವಕಿಸುತ್ತಾರೆ, ತಾವು ಮಾಡ್ತಿರುವ ಒಳ್ಳೆ ಕೆಲಸ ಅನೇಕರು ನೋಡಬೇಕು ಎಂದು ತವಕಿಸುತ್ತಾರೆ, ಎಲ್ಲರೂ ನನ್ನ ಬಗ್ಗೆ ದೊಡ್ಡದಾಗಿ ಮಾತಾಡಿಕೊಳ್ಳಬೇಕು ಎಂದು ತವಕಿಸುತ್ತಾರೆ. ಮನುಷ್ಯರ ಹೆಸರಿಗೋಸ್ಕರ, ಅವರು ಗುರುತಿಸಬೇಕೆನ್ನುವುದಕ್ಕೋಸ್ಕರ ಸಹೋದರ ಸಹೋದರಿಯರೇ, ತವಕಿಸಬೇಡಿರಿ. ಬೈಬಲ್ನಲ್ಲಿ ಬಹಳಷ್ಟು ಜನ ಇದ್ದಾರೆ, ಅವರ ಹೆಸರು ಗೊತ್ತಿಲ್ಲ, ಆದರೆ ಅದ್ಭುತವಾದಂತಹ ಆತ್ಮೀಕತೆಯನ್ನು ತೋರ್ಪಡಿಸಿದ್ದಾರೆ. ಹೆಸರಿಗಾಗಿ ತವಕಿಸಬಾರದು. ಯಾಕೆಂದರೆ ನೀವು ಹೆಸರಿಗಾಗಿ ತವಕಿಸಿ ಈ ಲೋಕದಲ್ಲಿಯೇ ನೀವು ಮಾಡಿರುವ ಒಳ್ಳೆ ಕೆಲಸಕ್ಕಾಗಿ ನೀವು ಮೆಚ್ಚುಗೆಯನ್ನು ಹೊಂದುವುದಾದರೆ ಪರಲೋಕದಲ್ಲಿ ನೀವು ಮೆಚ್ಚುಗೆಯನ್ನು ಕಳೆದುಕೊಳ್ಳುತ್ತೀರಿ ಎಂಬ ವಾಸ್ತವವನ್ನು ಮರೆಯಬಾರದು. ಮುಂದೆ ಹೋಗೋಣ ಬನ್ನಿ. ಕೆಲಸ ಮಾಡುವುದಕ್ಕಾಗಿ, ಮನೆ ಕೆಲಸದವಳಾಗಿರುವುದಕ್ಕಾಗಿ ಆ ಮನೆಯೊಳಗೆ ಆ ಹುಡುಗಿಯನ್ನು ಕರೆತರಲಾಗಿತ್ತು. ಅವಳು ಚಿಕ್ಕ ಹುಡುಗಿ, ಆದರೆ ಆಕೆ ಇಸ್ರಾಯೇಲ್ ದೇಶದಿಂದ ಬಂಧಿತಳಾದ ಹುಡುಗಿಯಾಗಿ ಈ ನಾಮಾನನು ಎಂಬ ದುರ್ಮಾರ್ಗಿಯು ತರುತ್ತಿರುವಾಗ ಆಕೆ ಬರುತ್ತಾಳೆ. ಆದರೆ ಒಬ್ಬಂಟಿಗಳಾಗಿ ಮಾತ್ರ ಅವಳು ಬರಲಿಲ್ಲ. ಮತ್ತೇಗೆ ಬಂದಳು? ತನ್ನೊಂದಿಗೆ ತಾನು ಸೇವಿಸುವಂತಹ ದೇವರನ್ನೇ ಆ ಮನೆಯೊಳಗೆ ಕರೆತರುತ್ತಾಳೆ. ಸಹೋದರ ಸಹೋದರಿ, ನೀವು ಎಲ್ಲಿಗೇ ಹೋದರೂ ಕೂಡ ಒಬ್ಬಂಟಿಗರಾಗಿ ಹೋಗಬೇಡಿ. ನಿಮ್ಮ ಸಂಗಡ ನಿಮ್ಮ ದೇವರನ್ನು ಕರೆದೊಯ್ಯಿರಿ. ಇತ್ತೀಚೆಗೆ calvary ಸ್ವರಕ್ಕೆ ಸಹಾಯ ಮಾಡುವುದಕ್ಕಾಗಿ ಒಬ್ಬ ಅನ್ಯ ಸಹೋದರಿ ಬಂದಳು. ಆಕೆಯ ರೂಪರೇಖೆಗಳು ನೋಡಿದ್ರೆ ಅರ್ಥವಾಗುತ್ತೆ ಆಕೆ ಒಬ್ಬ ಅನ್ಯಳಾಗಿದ್ದಳು ಎಂಬುದಾಗಿ. ಆ ಅನ್ಯ ಸಹೋದರಿ ದೇವರ ಸುವಾರ್ತೆ ಲೋಕಕ್ಕೆ ಸಾರಿ ಹೇಳಬೇಕು ಎನ್ನುವಂತಹ ಆಸೆ ಕೋರಿಕೆ ಹೇಗೆ ಬಂದಿರುತ್ತೆ, ಹೇಗೆಂದು ಗೊತ್ತಾ ನಿಮಗೆ? ಆಕೆಯ ಮನೆಯಲ್ಲಿ ಕೆಲಸ ಮಾಡ್ತಿರುವ ಒಬ್ಬ ಮನೆ ಕೆಲಸದವಳಿಂದ ಗೊತ್ತಾಯಿತು. ಆಕೆಯ ಮನೆಯಲ್ಲಿ ಕೆಲಸ ಮಾಡುವ ಮನೆ ಕೆಲಸದವಳು ಯೇಸುವಿನ ಪ್ರೀತಿಯನ್ನು ತನ್ನ ಕ್ರಿಯೆಯಲ್ಲಿ ತೋರಿಸಿದಳು. ಆ ಯೇಸುವಿನ ಕುರಿತಾದ ಪ್ರೀತಿಯನ್ನು, ಸತ್ಯವನ್ನು ಟಿವಿಯ ಮೂಲಕ ಆಕೆಯ ಯಜಮಾನಳು ಕೇಳುವ ಹಾಗೆ ಮಾಡಿದಳು. ಎಷ್ಟರ ಮಟ್ಟಿಗೆ ಆಕೆಯನ್ನು ಪ್ರೇರೇಪಿಸಿ ಪ್ರೋತ್ಸಾಹಿಸುತ್ತಾಳೆ ಗೊತ್ತಾ? ಯೇಸು ಕ್ರಿಸ್ತನ ಕುರಿತಾದ ಸತ್ಯ ಸುವಾರ್ತೆಯನ್ನು ಲೋಕಕ್ಕೆ ಸಾರಿ ಹೇಳುವಂತಹ ಇಲ್ಲವೇ ತಲುಪುವಂತೆ ಮಾಡುವ ಹಾಗೆ ಆ ಅನ್ಯಳಿಗೆ ಪ್ರಭಾವ ಬೀರಿದಳು. ಕಳೆದ ಕೆಲವು ತಿಂಗಳುಗಳ ಹಿಂದೆ ಆ ಮನೆ ಕೆಲಸ ಮಾಡುವ ಸ್ತ್ರೀ ಯಾವ ಮನೆಯಲ್ಲಿ ಕೆಲಸ ಮಾಡ್ತಾಳೋ ಆ ಮನೆ ಯಜಮಾನಳಿಗೆ ನನ್ನ ಬಳಿಗೆ ಕರೆತಂದಳು. ಅಯ್ಯಾ, ಈಕೆ ನನ್ನ ಮನೆ ಯಜಮಾನಳು.
ಪ್ರಾರ್ಥನೆ ಮಾಡ್ತೀರಿ ಎಂದು ಕರೆತಂದಿದ್ದೇನೆ. ಅವರಿಗಿರುವ ಸಮಸ್ಯೆಗಳ ಕುರಿತಾಗಿ ಪ್ರಾರ್ಥಿಸು ಅಂದಾಗ ಪ್ರಾರ್ಥಿಸಿದೆ. ನಾನು ಇವರ ಮನೆಯಲ್ಲಿ ಕೆಲಸ ಮಾಡ್ತೇನೆ, calvary temple ಸದಸ್ಯಳಾಗಿದ್ದೇನೆ. ಯೇಸು ನನಗೆ ಕೊಟ್ಟಿರುವಂತಹ ಜವಾಬ್ದಾರಿಕೆ ಇವರ ಮನೆಯಲ್ಲಿ ಕೆಲಸ ಮಾಡುವಂಥದ್ದು ಅಂದಳು. ದಯವಿಟ್ಟು ಕೇಳಿರಿ ಸಹೋದರ ಸಹೋದರಿಯರೇ, ಲೋಕದ ದೃಷ್ಟಿಯಲ್ಲಿ ನೀವು ಮಾಡ್ತಿರೋದು ಕೆಲಸ, ಆದರೆ ದೇವರ ದೃಷ್ಟಿಯಲ್ಲಿ ನೀವು ಮಾಡ್ತಿರೋದು ಪರಲೋಕದ ಕೆಲಸ ಎಂಬ ವಿಷಯವನ್ನು ಮರೆಯಬೇಡಿರಿ. ವಾಸ್ತವದಲ್ಲಿ ಅಲ್ಲಿ ಮಾಡ್ತಿರೋದು ಕೇವಲ ಕೆಲಸ ಮಾತ್ರವಲ್ಲ, ಸೇವೆ ಮಾಡುವವರಾಗಿದ್ದೀರಿ. ಅಂದರೆ ದೇವರ ಪ್ರೀತಿಯನ್ನು ಕ್ರಿಯೆಯಲ್ಲಿ ತೋರಿಸ್ತಿದ್ದೀರಿ ಎಂಬ ಈ ವಿಷಯವನ್ನು, ಈ ವಾಸ್ತವವನ್ನು ಮರೆಯಬೇಡಿ. ನನ್ನ ಮೇಲಿರುವ ಅಧಿಕಾರಿ ಸ್ವಲ್ಪ ಸಿಟ್ಟುಳ್ಳವನಾಗಿದ್ದಾನೆ, ನನ್ನ ಮೇಲಿರುವ ಅಧಿಕಾರಿ ಸ್ವಲ್ಪ ಮೂರ್ಖನಂತಿರುತ್ತಾನೆ, ಸ್ವಲ್ಪ ಕೋಪಿಷ್ಠನಾಗಿದ್ದಾನೆ, ಸ್ವಲ್ಪ ಅಂದರೆ ಅಲ್ಪ ಸ್ವಲ್ಪ ನಿಮಗೆ ತೊಂದರೆ ಕೊಡುವವನಾಗಿದ್ದಾನೆ ಎಂದು ಹೇಳುವುದಾದರೆ ಕೈ ತೋರಿಸುವೀರಾ? ನಾನೇನಾದರೂ ತಪ್ಪು ಹೇಳಿದೇನೋ? ನಿಮ್ಮ ಮೇಲಿರುವ ಅಧಿಕಾರಿ ಇಲ್ಲವೇ ನಿಮ್ಮ ಬಾಸು ಸ್ವಲ್ಪ ಮೂರ್ಖನು, ಒಳ್ಳೆಯವನಲ್ಲ, ಸ್ವಲ್ಪ ಕೋಪಿಷ್ಠನಾಗಿದ್ದಾನೆ ಅನ್ನುವಂಥವರಿದ್ರೆ ಕೈ ತೋರಿಸುವೀರಾ? Yes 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 yes. ಈಗ ಸಹೋದರಿಯರು ಎಲ್ಲರೂ ಕೈ ತೋರಿಸ್ತಾರೆ. ಯಾಕೆಂದರೆ ಯಾರ ಗಂಡ ಒಳ್ಳೆಯವನಲ್ಲ, ಒಂದು ವೇಳೆ ಕೈ ಎತ್ತಿರಿ ಎಂಬ ಅವಕಾಶ ಕೊಟ್ರೆ 90% ಕೈ ಎತ್ತಿ ತೋರಿಸ್ತಾರೆ, ಹೌದಲ್ಲವೇ? ಮತ್ತೆ ಸಹೋದರರ ಸಂಗತಿಯನ್ನು, ನನ್ನ ಹೆಂಡತಿ ದೇವತೆ ಅಂತಿದ್ದಾಳೆ ಅನ್ನುವರು ಕೈ ತೋರಿಸಿ ನೋಡಿ ಹೇಗೆ ಟ್ರೈ ಮಾಡ್ತಾರೆ. ಪಾಪ ಬಹಳ ಒಳ್ಳೆಯವರು, ಸಹೋದರಿಯರು ನೋಡ್ತಾರೆ ಎಂದು ಕೈ ಎತ್ತಿ ತೋರಿಸ್ತಿದ್ದಾರೆ. ಕೈ ತೋರಿಸಿ, ನಮ್ಮ ಹೆಂಡತಿ ದೇವತೆ ಹಾಗಿದ್ದಾಳೆ ಎನ್ನುವಂಥವರು. ಈಗ ಸಹೋದರಿಯರು ಕೈ ಎತ್ತಿರಿ, ದೇವರ ನಂತರವೇ ಈಗ ನನಗೆ ಗಂಡನೇ ಎಲ್ಲವೂ ಆಗಿದ್ದಾನೆ ಎನ್ನುವಂಥವ್ರು ಕೈ ತೋರಿಸಿ. ನೀವಿನ್ನೂ ಒಳ್ಳೆಯವರು, ರೈಟ್. ಸಹೋದರ ಸಹೋದರಿಯರೇ, ದಯವಿಟ್ಟು ಗಮನ ಕೊಟ್ಟು ಕೇಳಿರಿ. ಒಂದು ಅದ್ಭುತವಾದ ಸತ್ಯವನ್ನು ಈಗ ನಿಮ್ಮೆಲ್ಲರೊಂದಿಗೆ ಹಂಚಿಕೊಳ್ತೇನೆ. ಆ ಚಿಕ್ಕ ಹುಡುಗಿ ಯಾರ ಮನೆಗೆ ಕರೆದೊಯ್ಯುತ್ತಾಳೆ ಗೊತ್ತಾ? ಒಂದು ಅಧಿಕಾರ ಉಳ್ಳಂತಹ, ಅಹಂಕಾರ ಉಳ್ಳಂತಹ, ಆವೇಶ ಉಳ್ಳಂತಹ, ಅನಾರೋಗ್ಯ ಉಳ್ಳಂತಹ, ಅಪಾರವಾಗಿ ಕೊರಗುತ್ತಿರುವ ಒಬ್ಬ ಅಧಿಕಾರಿ ಮನೆಗೆ ದೇವರು ಕರೆದೊಯ್ತಾರೆ. ಆವೇಶದೊಂದಿಗೆ, ಅಹಂಕಾರದೊಂದಿಗೆ, ಆಕ್ರೋಶದೊಂದಿಗೆ, ಅನಾರೋಗ್ಯದಿಂದ ಅಪಾರವಾಗಿ ಕೊರಗುತ್ತಿರುವ ಅಧಿಕಾರಿ ಬಳಿಗೆ ಹುಡುಗಿಯನ್ನು ಕರೆದೊಯ್ಯಲಾಯಿತು. ಆ ಅಧಿಕಾರಿ ವಾಸ್ತವದಲ್ಲಿ ಆ ಹುಡುಗಿಗೆ ಮಾಡಿದ್ದೇನು ಹೇಳ್ರಿ? ಅನ್ಯಾಯ ಮಾಡುತ್ತಾನೆ. ಅನುರಾಗವನ್ನು, ಅನುಬಂಧವನ್ನು ಹೊಂದಿಕೊಳ್ಳದಂತೆ, ಅನುಭವಿಸಲಾರದಂತೆ ತಂದೆಯಿಂದಲೂ ತಾಯಿಯಿಂದಲೂ ಆ ಹುಡುಗಿಯನ್ನು ಈ ಅಧಿಕಾರಿ ದೂರ ಮಾಡಿದ, ದ್ರೋಹ ಮಾಡಿದ. ದ್ರೋಹ ಮಾಡಿರುವ ಈ ದುರ್ಮಾರ್ಗಿಯಾಗಿರುವ ಅಧಿಕಾರಿಯ ಕೆಳಗೆ ಈ ಹುಡುಗಿ ಕೆಲಸ ಮಾಡುತ್ತಿದ್ದಾಳೆ. ಆದರೆ ಅವಳು ಒಂದು ಸತ್ಯವನ್ನು ಗ್ರಹಿಸಿಕೊಳ್ಳುತ್ತಾಳೆ. ಈ ದುರ್ಮಾರ್ಗಿಯಾಗಿರುವ ಅಧಿಕಾರಿ, ಅಹಂಕಾರಿ, ಆಕ್ರೋಶದಿಂದ ಕೂಡಿರುವ, ಅನಾರೋಗ್ಯದಿಂದ ಬಳಲುತ್ತಿರುವ ಈ ದುರ್ಮಾರ್ಗಿಯ ಬಳಿಗೆ ನನ್ನ ಕರ್ತನು ಕರತಂದಿರುವುದಾದರೆ ನನ್ನ ಹಿಂದೆ ಒಂದು ಉನ್ನತವಾದ ಪರಿಶುದ್ಧ ಸೇವೆ ದೇವರು ಇಟ್ಟಿದ್ದಾರೆ ಎಂದು ಗ್ರಹಿಸಿದಳು. ಏನಾಗಿದೆ ಆ ಪರಿಶುದ್ಧ ಸೇವೆ ಎನ್ನುವುದಾದರೆ, ಈ ಅಹಂಕಾರಿಗೆ, ಈ ಆವೇಶದ ವ್ಯಕ್ತಿಗೆ, ಹೀಗೆ ಅನಾರೋಗ್ಯದಿಂದ ಬಳಲುತ್ತಿರುವ ವ್ಯಕ್ತಿಗೆ ಜೀವವುಳ್ಳಂತಹ ದೇವರ ಕುರಿತು ಪರಿಚಯಿಸುವಂತಹ ಪರಿಶುದ್ಧ ಸೇವೆ ದೇವರು ನನಗೆ ಕೊಟ್ಟಿದ್ದಾರೆ ಎಂದು ಗ್ರಹಿಸಿದಳು. ಅಮ್ಮ ಸಹೋದರಿ, ನೀವೆಲ್ಲಿ ಕೆಲಸ ಮಾಡ್ತಿದ್ದೀರೋ ಅಲ್ಲಿ ವಾಸ್ತವದಲ್ಲಿ ನೀವು ಕೆಲಸ ಮಾತ್ರ ಮಾಡ್ತಿಲ್ಲ, ಪರಿಶುದ್ಧ ಸೇವೆ ಮಾಡ್ತಿದ್ದೀರಿ. ಸಹೋದರರೇ, ನೀವು ಎಲ್ಲಿ ಕೆಲಸ ಮಾಡ್ತಿದ್ದೀರೋ ವಾಸ್ತವದಲ್ಲಿ ಅಲ್ಲಿ ನೀವು ಕೆಲಸ ಮಾತ್ರ ಮಾಡ್ತಾ ಇಲ್ಲ, ಪರಿಶುದ್ಧ ದೇವರ ಸೇವೆ ಮಾಡ್ತಾ ಇದ್ದೀರಿ. ಏನಾಗಿದೆ ಆ ಪರಿಶುದ್ಧ ಸೇವೆ? ಪರಿಶುದ್ಧ ದೇವರ ಪ್ರೀತಿಯನ್ನು, ಪರಿಶುದ್ಧ ದೇವರ ಕ್ಷಮೆಯನ್ನು, ದಯೆಯನ್ನು, ನಂಬಿಕೆಯನ್ನು, ದಯಾಳುತ್ವವನ್ನು, ಒಳ್ಳೆತನವನ್ನು, ನಿಮ್ಮ ಪ್ರೀತಿಯನ್ನು, ಸಂತೋಷವನ್ನು, ದೀರ್ಘಶಾಂತಿಯನ್ನು, ಅಂದರೆ ದೇವರಿಗಿರುವಂತಹ ಲಕ್ಷಣಗಳೆಲ್ಲವನ್ನೂ ಅರಿಯಲಾರದೇ ಇರುವಂತಹ ನಿಮ್ಮ ಸುತ್ತಲೂ ಇರುವವರಿಗೆ ಆ ದೇವರನ್ನೇ ಕ್ರಿಯೆಯಲ್ಲಿ ತೋರಿಸ್ತೀರೆಂದು ಆ ದೇವರು ನಿಮ್ಮನ್ನು ಅಲ್ಲಿಟ್ಟಿದ್ದಾರೆ. ಉದ್ಯೋಗ ಮಾಡುವ ಸ್ಥಳದಲ್ಲಿ, ಕೆಲಸ ಮಾಡುವ ಸ್ಥಳದಲ್ಲಿ, ನೀವು ನಿವಾಸಿಸುವ ಸ್ಥಳದಲ್ಲಿ, ಸಹೋದರ ಸಹೋದರಿ, ನಿಮ್ಮ ಪ್ರೀತಿಯಿಂದ, ಪ್ರಶಾಂತತೆಯಿಂದ, ಪರಿಶುದ್ಧತೆಯಿಂದ ನಿಮ್ಮ ಸುತ್ತಲಿರುವಂಥವರಿಗೆ ಪ್ರಭಾವ ಬೀರಬೇಕು. ಪರಿಶುದ್ಧ ದೇವರ ಕುರಿತಾಗಿ ಅವರಿಗೆ ಪರಿಚಯಿಸಬೇಕು. ಈ ಚಿಕ್ಕ ಹುಡುಗಿ ಏನ್ ಮಾಡುತ್ತಾಳೆ ಗೊತ್ತಾ? ಯಜಮಾನ ದುರ್ಮಾರ್ಗಿಯೇ, ದುಷ್ಟನೇ ಆಗಿದ್ದ, ತನ್ನ ತಂದೆ ತಾಯಿಗಳನ್ನು ದೂರ ಮಾಡಿದವನಾಗಿದ್ದ, ಕಠಿಣ ಹೃದಯವುಳ್ಳವನಾಗಿದ್ದ. ಆದರೂ ಸಹ ಅವಳೊಂದು ವಾಸ್ತವ ಗ್ರಹಿಸಿಕೊಂಡಿದ್ದಳು. ಅದೇನೆಂದರೆ, ಇಂತಹ ಕಠಿಣ ಹೃದಯವುಳ್ಳವನ ಬಳಿಯಲ್ಲಿ, ದುರ್ಮಾರ್ಗಿಯ ಬಳಿಯಲ್ಲಿ, ದುಷ್ಟನ ಬಳಿಯಲ್ಲಿ ದೇವರು ನನಗಿಟ್ಟು ಕೆಲಸ ಮಾಡೆನ್ನುತ್ತಿರುವುದಾದರೆ, ಈ ವ್ಯಕ್ತಿಗೆ ಯೇಸುವನ್ನು ಪರಿಚಯ ಮಾಡುವುದಕ್ಕಾಗಿಯೇ ದೇವರು ನನ್ನನ್ನು ಇಲ್ಲಿ ಇಟ್ಟಿದ್ದಾರೆ ಎಂಬ ವಾಸ್ತವವನ್ನು ಗ್ರಹಿಸುತ್ತಾಳೆ. ಪ್ರಿಯ ಸಹೋದರಿ, ನಿಮ್ಮ ಗಂಡ ಮೂರ್ಖನಾಗಿದ್ದಾನೋ, ದುರ್ಮಾರ್ಗನಾಗಿದ್ದಾನೋ? ಪ್ರಿಯ ಸಹೋದರ, ನಿಮ್ಮ ಹೆಂಡತಿ ಜಗಳಗಂಟಿಯಾಗಿದ್ದಾಳೋ, ಮೇಲಿಂದ ಮೇಲೆ ಜಗಳವಾಡುತ್ತಾಳೋ? ಹಾಗಾದ್ರೆ ಕೇಳಿ, ಆಕೆಗೆ ಕ್ರಿಸ್ತನನ್ನು ಪರಿಚಯ ಮಾಡುವುದಕ್ಕಾಗಿಯೇ ದೇವರು ನಿಮಗೆ ಅಂತಹ ಹೆಂಡತಿಯನ್ನು ಕೊಟ್ಟಿದ್ದಾರೆ. ಆ ನಿಮ್ಮ ಗಂಡನಿಗೆ ಕ್ರಿಸ್ತನ ಪ್ರೀತಿಯನ್ನು ಪರಿಚಯಿಸುವುದಕ್ಕಾಗಿಯೇ, ಸಹೋದರಿ ಕೇಳಿರಿ, ನಿಮಗೆ ಅಂತಹ ಗಂಡನನ್ನು ದೇವರು ಕೊಟ್ಟಿದ್ದಾರೆ. ಕಠಿಣಾತ್ಮನಾಗಿರುವಂತಹ ಅಧಿಕಾರಿ, ಅಹಂಕಾರಿ, ಅನಾರೋಗ್ಯದಿಂದ ಬಳಲುತ್ತಿರುವ ಈ ದುರ್ಮಾರ್ಗಿಗೆ ಎಂತಹ ಪರಿಚಾರಕಳನ್ನು, ಮನೆ ಕೆಲಸದವಳನ್ನು ದೇವರು ಕೊಟ್ಟರು ಗೊತ್ತಾ? ಪ್ರೀತಿಯನ್ನು ತೋರಿಸುವ ಹುಡುಗಿಯನ್ನು ಕೊಟ್ಟರು. ಕೊನೆಯದಾಗಿ ಆ ಮನೆ ಕೆಲಸದ ಹುಡುಗಿ ತನ್ನ ಯಜಮಾನಳ ಬಳಿಗೆ ಹೋಗಿ ಹೇಳ್ತಾಳೆ, ಅಮ್ಮ, ಅಮ್ಮ. ಏನು ಹೇಳು? ಏನಿಲ್ಲ, ಒಂದು ಮಾತು ಹೇಳ್ತೇನಮ್ಮ. ಏನು ಹೇಳು? ಏನಿಲ್ಲಮ್ಮ, ನಮ್ಮ ಯಜಮಾನನು ಕುಷ್ಠರೋಗದಿಂದ ಬಳಲುತ್ತಾ ಇದ್ದಾರೆ, ಬಹಳ ಒದ್ದಾಡ್ತಿದ್ದಾರೆ, ನಾನು ನೋಡ್ಲಿಕ್ಕಾಗ್ತಾ ಇಲ್ಲಮ್ಮ. ಇನ್ನೇನ್ ಮಾಡ್ಬೇಕು ಕಣೆ, ಕುಷ್ಠರೋಗಕ್ಕೆ ಔಷಧಿ ಇಲ್ಲ, ಇವತ್ತಲ್ಲ ನಾಳೆ ಅನಾಥನಾಗಿ ಒಬ್ಬಂಟಿಗನಾಗಿ ಒಂದು ಗುಹೆಯಲ್ಲಾಗಲಿ, ಯಾವುದಾದರೂ ಬಂಡೆಯ ಸಂದಿನಲ್ಲಾಗಲಿ ಬದುಕಬೇಕಾದ ಬದುಕೇ ಇದೆ ನಮ್ಮ ಯಜಮಾನನದು. ಅಮ್ಮ, ಅಂತಹ ಮಾತನ್ಬೇಡಿ ಅಮ್ಮ. ಮತ್ತಿನ್ನೇನ್ ಮಾಡಬೇಕು ಕಣೆ? ಅವನು ಹೋಗಿ ತೋರಿಸಿಕೊಳ್ಳದಂತಹ ವೈದ್ಯನೇ ಇಲ್ಲ, ಬಳಸಲಾರದ ಔಷಧಿಯೇ ಇಲ್ಲ. ಆದರೂ ಸಹ ಅದೇನೋ ಯಾಕೆ ಅಂತ ಗೊತ್ತಿಲ್ಲ, ಹೇಗೆ ಈ ರೋಗ ಬಂತು ಗೊತ್ತಿಲ್ಲ. ಅಮ್ಮ, ಆ ರೋಗ ಹೋಗ್ತದಮ್ಮ, ಸುಮ್ಮನಿರು ಕಣೆ. ಕುಷ್ಠರೋಗ ಹೇಗೆ ಹೋಗುತ್ತೆ ಹೇಳು? ನಿಜವಾಗ್ಲೂ ಹೋಗ್ತದಮ್ಮ. ಹೇಗೆ ಹೋಗ್ತದ ಕಣೆ? ಸಮಾರ್ಯದಲ್ಲಿ ಎಲೀಷಾ ಎಂಬ ಪ್ರವಾದಿ ಇದ್ದಾನೆ ಅಮ್ಮ, ಅವನ ಬಳಿಗೆ ಹೋಗುವುದಾದರೆ ನಮ್ಮ ಯಜಮಾನ ವಾಸಿಯಾಗ್ತಾನಮ್ಮ. ನನ್ನ ಯಜಮಾನನಿಗೆ ವಾಸಿ ಮಾಡಬಲ್ಲಂತಹ ದೇವರು ಸಮಾರ್ಯದಲ್ಲಿ ಆ ಪ್ರವಾದಿ ಸೇವೆ ಮಾಡ್ತಾನಮ್ಮ. ಅಮ್ಮಾ, ಒಂದು ಸಾರಿ ನನ್ನ ಮಾತು ಕೇಳಿರಿ. ಯಜಮಾನನಿಗೆ ಸಮಾರ್ಯಕ್ಕೆ ಹೋಗಿ ಅಂತ ಹೇಳಿ ತನ್ನ ಶತ್ರುವಿಗೂ ಕೂಡ ಕ್ರಿಸ್ತನನ್ನು, ಕ್ರಿಸ್ತನ ಪ್ರೀತಿಯನ್ನು ಪರಿಚಯ ಮಾಡಿಸುತ್ತಿರುವ ಅದ್ಭುತವಾದ ಆತ್ಮೀಕಳಾಗಿದ್ದಳು ಈ ಚಿಕ್ಕ ಹುಡುಗಿ. ಕೇಳ್ತಿದ್ದೇನೆ ಸಹೋದರ ಸಹೋದರಿ, ಎಷ್ಟು ಕಾಲವಾಯಿತು ಯೇಸುಕ್ರಿಸ್ತನ ಕುರಿತು ನಿಮ್ಮ ಸ್ನೇಹಿತನ ಸಂಗಡ ಮಾತಾಡಿ? ಎಷ್ಟು ಕಾಲವಾಯಿತು ನಿಮಗಾಗಿ ಪ್ರಾಣ ಕೊಟ್ಟಿರುವಂತಹ ಕರ್ತನಾದ ಯೇಸು ಕ್ರಿಸ್ತನ ಕುರಿತಾಗಿ ನಿಮ್ಮ ಬಂಧುಗಳೊಂದಿಗೆ ನೀವು ಮಾತಾಡಿ? ಒಂದು ಸಾರಿ ಆಲೋಚಿಸಿರಿ. ಕ್ರಿಸ್ತನನ್ನು ನಂಬಿರುವ ಪುಣ್ಯಕ್ಕಾಗಿ ಒಮ್ಮೆ ಒಬ್ಬ ತಾಯಿಗೆ ಬಂಧಿಸುತ್ತಾರೆ. ಕ್ರಿಸ್ತನ ಕುರಿತು ಮಾತಾಡಿದ ಪುಣ್ಯಕ್ಕಾಗಿ ಅರೆಸ್ಟ್ ಮಾಡುತ್ತಾರೆ, ಸೆರೆಮನೆಯೊಳಗೆ ಹಾಕುತ್ತಾರೆ, ಕಠಿಣವಾಗಿ ಶಿಕ್ಷೆ ವಿಧಿಸ್ತಾರೆ. ಅಂತಹ ದೇಶ ಆಗಿತ್ತು ಆ ದೇಶ. ಅಂತಹ ದೇಶದಲ್ಲಿ ಸುವಾರ್ತೆಯನ್ನು ಪ್ರಕಟಿಸುತ್ತಿರುವ ಪುಣ್ಯಕ್ಕಾಗಿ, ಕ್ರಿಸ್ತನನ್ನು ನಂಬಿದ ಪುಣ್ಯಕ್ಕಾಗಿ ಶಿಕ್ಷಿಸಿ ಸೆರೆಮನೆಯೊಳಗೆ ಹಾಕುತ್ತಾರೆ. ಆದರೆ ವರ್ಷಕ್ಕೆ ಒಂದು ಸಾರಿ ತಮ್ಮ ಬಂಧುಗಳಿಗೆ ಭೇಟಿಯಾಗುವ ಅವಕಾಶ ಕಲ್ಪಿಸಿಕೊಡ್ತಾರೆ. ಅಂತಹ ಸಮಯದಲ್ಲಿ ಆ ತಾಯಿಗೆ ಒಬ್ಬಳೇ ಒಬ್ಬ ಮಗಳಿದ್ದಳು, ಚಿಕ್ಕ ಹುಡುಗಿಯಾಗಿದ್ದಳು. ಆ ಮಗಳು ತನ್ನ ಅಮ್ಮಳ ಬರ್ತಡೇ ಸಂದರ್ಭದಲ್ಲಿ ಅಮ್ಮಳಿಗೆ ಭೇಟಿಯಾಗಬೇಕೆಂದು 365 ದಿನಗಳವರೆಗೂ ಕಣ್ಣು ರೆಪ್ಪೆ ಬಡಿಯಲಾರದೆಯೋ ಎಂಬಂತೆ ಕಾದು ಎದುರು ನೋಡ್ತಾ ಇದ್ದಳು. ಅಮ್ಮಳ ಬರ್ತಡೇ ಸಂದರ್ಭದಲ್ಲಿ ಆ ಮಗಳು ಒಂದು ಗುಲಾಬಿ ಹೂವನ್ನು ತಂದು ಅಮ್ಮಳಿಗೆ ಕೊಡಬೇಕೆಂದು ಬಯಸಿದಳು. ಯಾಕೆಂದರೆ ಅಮ್ಮಳಿಗೆ ಗುಲಾಬಿ ಹೂವು ಅಂದರೆ ಬಹಳ ಇಷ್ಟ. ಆ ಜೈಲಿಗೆ ಬರ್ತಾಳೆ, ಸೆರೆಮನೆಗೆ ಬರುತ್ತಾಳೆ. ಅಲ್ಲಿನ ಅಧಿಕಾರಿಗೆ ಮಾತಾಡಿ ಹೇಳ್ತಾಳೆ, ಅಯ್ಯ, ವರ್ಷದಲ್ಲಿ ಒಂದು ಸಾರಿ ನನ್ನ ಅಮ್ಮಳಿಗೆ ಭೇಟಿಯಾಗುವ ಅವಕಾಶ ಕೊಡ್ತೀರಲ್ಲವೇ? ಈ ದಿನ ನನ್ನ ಅಮ್ಮಳ ಬರ್ತಡೇ ಅಯ್ಯ, ಒಂದು ಸಾರಿ ಅಮ್ಮಳಿಗೆ ಭೇಟಿಯಾಗಲು ಬಿಡುವಿರಾ ಎಂದು ಹೇಳಿದಾಗ ಅಲ್ಲಿರುವ ಕಠಿಣಾತ್ಮನು ಬಹಳ ಕಠಿಣವಾಗಿ ವ್ಯವಹರಿಸಿದ. ಆಗಲ್ಲ ಅಂದ್ರೆ ಆಗಲ್ಲ ಅಂತ ಹೇಳಿದ. ಕೈಕಾಲಿಗೆ ಬಿದ್ದು ಬೇಡಿಕೊಳ್ತಾಳೆ, ಅಯ್ಯ, 365 ದಿನಗಳಿಂದ ಅಮ್ಮಳಿಗೆ ನೋಡಬೇಕೆಂದು ಎಷ್ಟೋ ಆತುರದಿಂದ ಕಾದುಕೊಂಡು ಈ ದಿನ ಓಡೋಡಿ ಬಂದಿದ್ದೇನಯ್ಯ, ಒಂದು ಸಾರಿ ಅಮ್ಮಳಿಗೆ ನೋಡ್ತೇನಯ್ಯ, ಒಂದು ಸಾರಿ ಅಮ್ಮಳಿಗೆ ನೋಡಿ ಈ ಗುಲಾಬಿ ಹೂವು ಕೊಟ್ಟು, ಅಮ್ಮ I love you, ನಾನು ನಿನ್ನನ್ನು ಪ್ರೀತಿಸ್ತೇನಮ್ಮ, ನಿನಗಾಗಿ ಎದುರು ನೋಡ್ತೇನಮ್ಮ, ನಿನ್ನ ಬಿಡುಗಡೆಗಾಗಿ ಪ್ರಾರ್ಥಿಸ್ತಿದ್ದೇನಮ್ಮ ಎಂದು ಒಂದು ಮಾತು ಹೇಳ್ತೇನಯ್ಯ, ಪ್ಲೀಸ್ ಅಯ್ಯ.
ಅಂದ್ರೂ ಒಪ್ಪಿಕೊಳ್ಳಲಿಲ್ಲ. ಕಾಲು ಹಿಡಿದುಕೊಳ್ತಾಳೆ. ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ತೇನಯ್ಯ, ಒಂದು ಸಾರಿ ಅಮ್ಮಳಿಗೆ ನೋಡಲು ಬಿಡಿ. ಹಾಗೆ ಕಾಲು ಹಿಡ್ಕೊಂಡಾಗ ಬೂಟ್ ಕಾಲಿನಿಂದಲೇ ಆ ಹುಡುಗಿಗೆ ಒದ್ರೆ ಹೋಗಿ ಗೋಡೆಗೆ ಬಡಿದುಕೊಳ್ತಾಳೆ. ಆಗ ಗಾಯಗೊಂಡ ಆ ಚಿಕ್ಕ ಹುಡುಗಿ ಎದ್ದು ಹತ್ತಿರಕ್ಕೆ ಬಂದು, ಅಯ್ಯ, ನನ್ನ ಅಮ್ಮಳಿಗೆ ಈ ಗುಲಾಬಿ ಹೂವು ನಾನು ಕೊಡೋದು ಇಷ್ಟವಿಲ್ಲದಿದ್ದರೆ ನಿಮ್ಮ ಮನೆಗೆ ತಕ್ಕೊಂಡು ಹೋಗಿ ಕನಿಷ್ಠ ನಿಮ್ಮ ಹೆಂಡತಿಗಾದರೂ ಈ ಗುಲಾಬಿ ಹೂವನ್ನು ಕೊಡ್ರಯ್ಯ. ಯಾಕೆಂದರೆ ನನ್ನ ಅಮ್ಮಳಿಗೆ ಕೊಡದಿದ್ರೂ ಕೂಡ ಕನಿಷ್ಠ ನೀವಾದರೂ ನಿಮ್ಮ ಹೆಂಡತಿಗೆ ಕೊಡೋದಾದ್ರೆ ನನ್ನ ಅಮ್ಮಳಿಗೆ ಕೊಟ್ಟಂತೆ ನಾನು ಭಾವಿಸುತ್ತೇನಯ್ಯ ಅಂದಳು. ಈ ಗುಲಾಬಿ ಹೂವನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಹೆಂಡತಿಗೆ ಕೊಡ್ರಯ್ಯ ಅಂದಳು. ಆ ಮಾತು ಕೇಳಿದ ಕೂಡಲೇ ಆ ಅಧಿಕಾರಿಯ ಹೃದಯ ಕರಗಿ ಹೋಯಿತು ಪ್ರಿಯರೇ. ಇದೇನು ಮಗಳೇ, ಬೂಟ್ ಕಾಲಿನಿಂದ ಒದ್ರೆ ನನ್ನನ್ನು ಅಸಹಿಸಿಕೊಳ್ಳುವುದರ ಬದಲಿಗೆ, ನನ್ನ ಮೇಲೆ ಶಾಪನಾರ್ಥ ಹಾಕುವುದರ ಬದಲಿಗೆ, ಶತ್ರುವಾಗಿರುವ ನನ್ನನ್ನೇ ಪ್ರೀತಿಸುವುದರ ಬದಲಿಗೆ ನನ್ನ ಹೆಂಡತಿಗೆ ಗುಲಾಬಿ ಹೂ ಕೊಡ್ತೇನೆ ಅನ್ನುತ್ತಾ ಇದ್ದಿ. ವಾಸ್ತವದಲ್ಲಿ ನನ್ನ ಹೆಂಡತಿಗೂ ಕೂಡ ಗುಲಾಬಿ ಹೂ ಅಂದ್ರೆ ಬಹಳ ಬಹಳ ಇಷ್ಟ. ಮಗಳೇ, ನಿನ್ನೊಳಗಡೆಯೇ ಇಂತಹ ಪ್ರೀತಿ, ಇಂತಹ ಕ್ಷಮಾಪಣೆ ಇರೋದಾದ್ರೆ ನೀನು ಸೇವಿಸುವಂತಹ ದೇವರು ಎಷ್ಟು ಪ್ರೀತಿಯುಳ್ಳಾತನೆಂದು, ಎಷ್ಟು ಕ್ಷಮೆಯುಳ್ಳಾತನೆಂದು ಗೊತ್ತಾಗುತ್ತೆ. ಆ ದಿನ ಆ ಅಧಿಕಾರಿ ಕ್ರಿಸ್ತನ ಪ್ರೀತಿಯನ್ನು ಆ ಚಿಕ್ಕ ಹುಡುಗಿಯಲ್ಲಿ ನೋಡಿದ. ರಕ್ಷಿಸಲ್ಪಡುತ್ತಾನೆ, ಸೆರೆಮನೆ ಬಾಗಿಲು ತೆರೆಯುತ್ತಾನೆ, ಆ ಹುಡುಗಿಯ ತಾಯಿಯನ್ನು ಆಹ್ವಾನಿಸುತ್ತಾನೆ. ಅಮ್ಮಾ, ಇನ್ನು ಮೇಲೆ ನೀನು ಸೆರೆಮನೆಯಲ್ಲಿರುವ ಅವಶ್ಯಕತೆ ಇಲ್ಲ. ನೀನು ನಂಬಿರುವಂತಹ ದೇವರ ಪ್ರೀತಿಯನ್ನು ನನ್ನಂತಹ ಕಠಿಣಾತ್ಮರು ಮಾರ್ಪಡುವ ಹಾಗೆ ಹೋಗಿ ಸಾರಿ ಹೇಳು. ಶತ್ರುವನ್ನು ಪ್ರೀತಿಸುವಂತಹ ಪ್ರೀತಿ ಕ್ರಿಸ್ತನು ತೋರಿಸುತ್ತಾರೆ ಶಿಲುಬೆಯಲ್ಲಿ. ಆ ಪ್ರೀತಿಯನ್ನೇ ನೀವು ನಾನು ತೋರಿಸಬೇಕು ಎಂದು ಹೇಳಿದ್ದಾರೆ. ಕ್ರೈಸ್ತಿಯ ಸಮಾಜವೇ, ಬಂಧಿಸಿ ಬಾಧಿಸಿ ಬಂದಿಯಾಳನ್ನಾಗಿ ಮಾಡಿರುವ ಅಹಂಕಾರಿಯನ್ನು, ಅಧಿಕಾರಿಯನ್ನು, ಆವೇಶವುಳ್ಳವನನ್ನು, ಅನಾರೋಗ್ಯದಿಂದ ಬಳಲುತ್ತಿರುವಂತಹ ಈ ದುರ್ಮಾರ್ಗಿಯನ್ನು ಏನ್ ಮಾಡುತ್ತಾಳೆ ಗೊತ್ತಾ? ಆ ಅನಾಥ ಹುಡುಗಿ ಮಾರ್ಪಡಿಸಿದಳು ಪ್ರಿಯರೇ. ಅದೇ ನಾಮಾನನು ಬಂದು ಹೇಳುತ್ತಾನೆ. ಏನ್ ಹೇಳ್ತಾನೆಂದು ನೋಡೋಣ ಬನ್ನಿ. ಆ ಮಾತನ್ನು ಒಮ್ಮೆ ನಾವು ನೋಡಿಕೊಳ್ಳೋಣ. 2ನೇ ಅರಸುಗಳು 5ನೇ ಅಧ್ಯಾಯ 15ನೇ ವಚನ. ಅನಂತರ ಅವನು ತನ್ನ ಪರಿವಾರದೊಡನೆ ದೇವರ ಮನುಷ್ಯನ ಬಳಿಗೆ ಹೋಗಬೇಕೆಂದು ಹಿಂದಿರುಗಿ ಅವನ ಹತ್ತಿರ ಹೋಗಿ ಅವನ ಮುಂದೆ ನಿಂತು, ಇಸ್ರಾಯೇಲ್ ದೇಶದವರಲ್ಲಿರುವ ದೇವರ ಹೊರತಾಗಿ ಇಡೀ ಲೋಕದಲ್ಲೆಲ್ಲ ಬೇರೆ ದೇವರು ಏನಂತೆ, ಮತ್ತೆ ಬೇರೆ ದೇವರು ಇಲ್ಲವೆಂದು ನನಗೆ ಗೊತ್ತಾಯ್ತು. ಈಗ ನಾನು ಅರಿತುಕೊಂಡೆ, ಈಗ ನಾನು ತಿಳಿದುಕೊಂಡೆನು. ಇಸ್ರಾಯೇಲ್ ದೇಶದಲ್ಲಿರುವ ದೇವರೇ ನಿಜವಾದಂತಹ ದೇವರು. ಯಾರು ಪ್ರಿಯರೇ ಇವನು? ಅರಾಮ್ಯ ದೇಶದವರ ಸೈನ್ಯಾಧಿಪತಿ, ಅಧಿಕಾರಿಯಾಗಿದ್ದ, ಅಹಂಕಾರಿಯಾಗಿದ್ದ. ಅಹಂಕಾರವು ಅನಾರೋಗ್ಯವನ್ನು ತಂದಿತು, ಅನಾಥನನ್ನಾಗಿ ಮಾಡಿತು, ಅಡ್ರೆಸ್ ಇಲ್ಲದವನನ್ನಾಗಿ ಮಾಡಿತು, ಅಪವಿತ್ರನು ಅಪವಿತ್ರನು ಎಂದು ಮುದ್ರಿಸುವಂತದಾಗಿತ್ತು. ಅಂತಹ ವ್ಯಕ್ತಿಯನ್ನೇ ಆತ್ಮೀಕನನ್ನಾಗಿ ಮಾರ್ಪಡಿಸಿದಳು. ಯಾರು ಗೊತ್ತಾ? ಯಾರು ಹೇಳಿ? ಮನೆ ಕೆಲಸದ ಹುಡುಗಿ.
ಮತ್ತೆ ನಿಮ್ಮ ಸಂಗತಿ ಏನು? ನಿಮ್ಮ ಸಂಗತಿ ಏನು? ನೀವು ಎಲ್ಲಿ ಕೆಲಸ ಮಾಡ್ತಿದ್ದೀರೋ ಅಲ್ಲಿ ನಾಮಾನನಂಥವರು ಬಹಳ ಜನ ಇರ್ತಾರೆ. ಶಾಂತಿ ಇಲ್ಲದೆ, ಸಮಾಧಾನವಿಲ್ಲದೆ, ಸಂತೋಷವಿಲ್ಲದೆ, ಆರೋಗ್ಯ ಸರಿಯಾಗಿಲ್ಲದೆ, ಆರ್ಥಿಕ ವ್ಯವಸ್ಥೆ ಸರಿಯಾಗಿಲ್ಲದೆ, ಕುಸಿದು ಬಿದ್ದಿರುವ, ಅನಾಥರಾಗಿರುವ, ಅಶಾಂತಿಯಲ್ಲಿರುವ ಅನೇಕರು ನಿಮ್ಮ ಸುತ್ತಲಿದ್ದಾರೆ. ನೀವು ಕೇವಲ ಆ ಉದ್ಯೋಗದಲ್ಲಿ ಕೆಲಸ ಮಾಡುವುದಕ್ಕಾಗಿ ಮಾತ್ರ ದೇವರು ನಿಮ್ಮನ್ನು ಅಲ್ಲಿ ಇಟ್ಟಿಲ್ಲ. ಪರಿಶುದ್ಧ ದೇವರ ಪ್ರೀತಿಯನ್ನು ತೋರಿಸಲು, ಪರಿಶುದ್ಧ ದೇವರ ಸೇವೆ ಮಾಡಲು ದೇವರು ನಿಮ್ಮನ್ನು ಅಲ್ಲಿ ಇಟ್ಟಿದ್ದಾರೆ ಎಂಬ ಈ ವಿಷಯವನ್ನು ಮರೆಯಬಾರದು. ಆ ಅನಾಥ ಹುಡುಗಿ ಅಹಂಕಾರಿಯಾಗಿರುವ ಅಧಿಕಾರಿಯನ್ನು ಏನ್ ಮಾಡಿದಳು? ಮಾರ್ಪಡಿಸಿದಳು. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ ಆ ಅನಾಥ ಹುಡುಗಿಯಂತಹ ಮನಸ್ಸುಳ್ಳವರಾಗಿ ಅನೇಕ ಜನರ ಜೀವಿತಕ್ಕೆ ಕ್ರಿಸ್ತನ ಪ್ರೀತಿಯನ್ನು ತೋರಿಸಬೇಕೆಂದು ಆಶಿಸುವಂಥವರು ಯಾರಾದರೂ ಇದ್ದೀರಾ? ಒಬ್ಬ ಸಹೋದರ ಇದ್ದ, ಬಹಳ ಕೋಪಿಷ್ಟನು, ತಂದೆ ತಾಯಿಗಳ ಮಾತೇ ಕೇಳ್ತಿರಲಿಲ್ಲ. ತನ್ನ ಸ್ನೇಹಿತರೊಂದಿಗೆ ತಿರುಗಾಡಿ ಇಷ್ಟಾನುಸಾರವಾಗಿ ಜೀವಿಸುವಂಥದ್ದೇ ಅವನ ಜೀವನ ಧ್ಯೇಯಾಗಿತ್ತು. ಆದರೆ ಅದೇ ಹುಡುಗನು ಈ ದಿನ ಕೋಟ್ಯಾಂತರ ಜನರು ಸುವಾರ್ತೆ ಕೇಳಲು ದಾನ ಮಾಡ್ತಿದ್ದಾನೆ ಎಂದು ಹೀಗೆ ಆ ಹುಡುಗನು ನಮ್ಮ ಸಭೆಯಲ್ಲಿ ಸಾಕ್ಷಿ ಕೊಟ್ಟಿದ್ದಾನೆ.
ದೇವರ ನಾಮದಿಂದ ಎಲ್ಲರಿಗೆ ಶಾಲೋಮ್. ನನ್ನ ಹೆಸರು ವಿಜಯ್ ಕುಮಾರ್. ನಾನು ಶ್ರೀಕಾಕುಳಂ ಜಿಲ್ಲೆಯಿಂದ ಬಂದಿದ್ದೀನಿ. ನನ್ನ ತಂದೆಯವರು ಎಷ್ಟೋ ಕಷ್ಟದಿಂದ ಕಾಯ ಕಷ್ಟ ಮಾಡಿ ನಾನು ಬಿದ್ದಿರುವಂತಹ ಕಷ್ಟ ನನ್ನ ಮಗ ಬೀಳಬಾರ್ದಂತ ಹೇಳಿ, ನನಗಿಂತ ಬೆಸ್ಟ್ ಲೈಫ್ ಜೀವಿಸಬೇಕಂತ ಹೇಳಿ ಅನ್ನುತ್ತಿರುವ ಆಶೆಯೊಂದಿಗೆ ನನ್ನ ನಮ್ಮ ತಂದೆಯವರು ರೂಪಾಯಿ ರೂಪಾಯಿ ಕೂಡಿಹಿಟ್ಟು ಕಾರ್ಪೊರೇಟ್ ಕಾಲೇಜಿನಲ್ಲಿ ನನ್ನ ಸೇರಿಸಿದ್ದರು. ಕಾಲೇಜಿನಲ್ಲಿ ಜಾಯಿನ್ ಆದ ನಂತರ ಆ ವಾತಾವರಣ ಪೂರ್ತಿ ನನ್ನ ಮಾರಿಸ್ಬಿಡ್ತು. ಅಲ್ಲಿರುವಂತಹ ಹುಡುಗಿಯರು, ಅವರ ಜೊತೆ ಸ್ನೇಹಗಳು, ಹಾಗೆ ದಲಿತರಾದಂತಹ ನಮ್ಮ ಸ್ನೇಹಿತರನ್ನು ನೋಡಿ ಅಂತಹ ಕಾಸ್ಟ್ಲಿ ಲೈಫ್ ಜೀವಿಸಬೇಕಾದಂತಹ ನನ್ನ ಆಲೋಚನೆ, ನನ್ನ ಬಡತನ ಸ್ಥಿತಿಯನ್ನು ಮರೆತು ಹೋಗಿ ಅವರಂತಹ ಕಾಸ್ಟ್ಲಿ ಲೈಫ್ ಜೀವಿಸಬೇಕಂತಹ ಆಲೋಚನೆ. ಇವೆಲ್ಲ ಕೂಡ ಓದುವಿನೊಂದಿಗೆ ಇರುವಂತಹ ನನ್ನ ದೃಷ್ಟಿಯನ್ನು ಮರಳಿಸಿಬಿಡಿತು. ಆವಾಗಲಿಂದ ಕ್ಲಾಸ್ ಫಸ್ಟ್ ಇರುವಂತಹ ನಾನು ಪರೀಕ್ಷೆಯಲ್ಲಿ ಘೋರ ಪರಾಜಯವನ್ನು ಹೊಂದಿದ್ದೀನಿ.
ನಾನು ಇಂಟರ್ಮೀಡಿಯೇಟ್ ಫೇಲ್ ಆಗಿದ್ದೇನೆ ಅಂತ ಶ್ರೀಕಾಕುಳಂ ಜಿಲ್ಲೆಯಲ್ಲಿ ರೋಡಿನ ಮೇಲೆ ತಿರುಗುತ್ತಾ ಇದ್ದೇನೆ. ನನ್ನನ್ನು ನೋಡಿ ಏನು ಮಗನನ್ನು ಹಿಡ್ತೀಯ ನೀನು, ಇಂತಹ ಮಗ ಇದ್ದರೂ ಒಂದೇ ಇಲ್ಲದಿದ್ದರೂ ಒಂದೇ, ಎಷ್ಟು ರೊಕ್ಕ ಕೊಟ್ಟು ಓದಿಸಿದರೂ ಕೂಡ ಹೀಗೆ ಮಾಡಿದೆ ನಿನ್ನ ಮಗ ಅಂತ ಹೇಳಿ ಹೋಗಿ ಓದು ಬೇಡ ಏನು ಬೇಡ, ಹೋಗಿ ಕೂಲಿ ಕೆಲಸದಲ್ಲಿ ಇಟ್ಟುಬಿಡು ಅನ್ನುವ ವಿಧವಾಗಿ ಪ್ರತಿಯೊಬ್ಬರು ನನ್ನಿಂದ ನನ್ನ ತಂದೆಯವರನ್ನು ಅವಮಾನಪಡಿಸಿದರು. ನಮ್ಮ ತಂದೆಯವರು ನನ್ನ ಕೂಡ ಬಹಳ ಜನ ಹೀಗಂತೀರಂದ ತಂದೆ ನಿನ್ನಿಂದ ಅಂತ ನನ್ನ ಹತ್ತಿರ ಬಹಳ ಕಣ್ಣೀರಿಟ್ಟು ಬಹಳ ಅಳುತ್ತಿರುವವರು. ನಾನು ಓದಲ್ಲ, ನಾನು ಹೀಗೆ ಇರ್ತೀನಿ, ನನ್ನ ಇಷ್ಟ ಅನ್ನೋ ವಿಧವಾಗಿ ನನ್ನ ತಂದೆಯ ಹತ್ತಿರ ನಾನು ಮಾತನಾಡುತ್ತಿರುವವನು. calvary ಮಹಿಮೋತ್ಸವಗಳು ವಿಜಯನಗರದಲ್ಲಿ ಆಗುತ್ತಿರುವಾಗ ನಾನು ಕೂಡ ನೋಡಿ ನಾನು ಹೋಗಿದ್ದೆನು. ಆ ದಿನ ಯೂತ್ ಮೀಟಿಂಗ್ನಲ್ಲಿ ಡೈರೆಕ್ಟಾಗಿ ಸತೀಶಣ್ಣವರಿಂದ ದೇವರು ನನ್ನ ಹತ್ರ ಮಾತಾಡಿದರು.
ಇದ್ದಾರ ನಮ್ಮ ಮಧ್ಯದಲ್ಲಿ ತಮ್ಮ ತಂಗಿಯಂದಿರು ಓದಿಕೊಳ್ಳುವಂಥವರು? ಜಾಗ್ರತೆಯಿಂದ ಕೇಳ್ರಿ. ನಿನ್ನ ತಂದೆ ತಾಯಿಗಳು ಎಷ್ಟೊಂದು ಕಷ್ಟಪಟ್ಟು ನಿನಗೆ ಓದಿಸ್ತಿರುವ ಕಾರಣ ಗೊತ್ತಾ? ನೀನು ಕಷ್ಟಪಡ್ತೀಯೆಂದು, ಕಷ್ಟಪಟ್ಟು ನೀನು ಕೂಡ ಸುಖ ಪಡ್ತೀಯೆಂದು, ನಿನ್ನ ಸುಖವನ್ನು ನೋಡಿ ಅವರು ಸಂತೋಷಿಸ್ತಾರೆಂದು, ಆ ಸುಖವು ಸಂತೋಷವು ಅವರಿಗೆ ಸಮಾಧಾನವನ್ನು ತರುತ್ತದೆಂಬ ಆಸೆಯಿಂದ ತಮ್ಮ ತಂಗಿ, ನಿನ್ನ ತಂದೆ ತಾಯಿಗಳು ನಿನಗೆ ಓದಿಸ್ತಿದ್ದಾರೆ. ಅವರ ಆರೋಗ್ಯವನ್ನು ಲೆಕ್ಕಿಸದೆ, ಅವರ ಸುಖವನ್ನು ಲೆಕ್ಕಿಸದೆ, ಅವರು ತಮ್ಮ ಸಂತೋಷವನ್ನು ಲೆಕ್ಕಿಸದೆ, ಅವರು ತಮ್ಮ ಆಸ್ತಿಯನ್ನು ಮುಡುಪಾಗಿಟ್ಟು ನಿನಗೆ ಓದಿಸ್ತಿದ್ದಾರೆ ತಂಗಿ, ಓದಿಸ್ತಿದ್ದಾರೆ ತಮ್ಮ. ನೀನೇನೋ ಪಟ್ಟಣಕ್ಕೆ ಬಂದು ಫ್ರೆಂಡ್ಶಿಪ್ ಅನ್ನು ಮಾಡಿ, ಆ ಫ್ರೆಂಡ್ ಜೊತೆ ಈ ಫ್ರೆಂಡ್ ಜೊತೆ ತಿರುಗಿ ಸ್ನೇಹದಲ್ಲಿ ಬಿದ್ದು ಓದ್ಕೊಳ್ಳದಂತೆ, ಎಕ್ಸಾಮ್ಗಳನ್ನು ಬರೆಯದಂತೆ, ತಂದೆ ತಾಯಿಗಳು ಕಳಿಸುವ ಹಣವನ್ನು ತೆಗೆದುಕೊಂಡು ನೀಚವಾದ ಕಾರ್ಯ ಮಾಡುವಂತವರು ಎಷ್ಟು ಜನ ಇಲ್ಲ.
ನಾನು ಆ ದಿನ ವಾಕ್ಯವನಿಂದ ನಾನು ದೊಡ್ಡ ಸತ್ಯವನ್ನು ತಿಳಿದುಕೊಂಡಿದ್ದೆನು. ನಾನು ಓದು ಭಾಳ ಇರಲಂತಹ ತಿರುಗುತ್ತಾ ಇದ್ದೇನೆ. ನನ್ನ ತಾಯಿ ತಂದೆಯವರಿಗೆ ಎಷ್ಟೋ ದುಃಖವನ್ನು ಕಷ್ಟವನ್ನು ಮಿಗಿಲಿಸ್ತಾ ನಾನು ತಿರುಗಿದರೆ ಗನುಕ ದೇವರಿಗೆ ಅಷ್ಟಕ್ಕಿಂತ ಅವಮಾನ ಏನೂ ಇಲ್ಲ. ನಾನು ಮುಂದ ನನ್ನ ಇಂದು ಜೀವನವನ್ನು ಸರಿಯಾದ ಮಾರ್ಗದಲ್ಲಿ ಇಟ್ಟುಕೊಂಡು ನಾನು ಮುಂದಕ್ಕೆ ಸಾಯದರಂದರೆ ದೇವರಿಗೆ ಮಹಿಮೆ ಅನ್ನುತ್ತಿರುವಂತಹ ದೊಡ್ಡ ಸತ್ಯವನ್ನು ನಾನು ಗ್ರಹಿಸಿದೆನು. ಆ ದಿನದಿಂದ ಶುರು ಮಾಡಿದೆನು. ಹೇಗಾದರೂ ಕಷ್ಟಪಡಬೇಕಂತ ಹೇಳಿ, ಹೇಗಾದರೂ ದೇವರಿಗೆ ಒಳ್ಳೆಯ ಹೆಸರನ್ನು ತರಬೇಕೆಂದು, ತಂದೆ ತಾಯಿಯರು ನನ್ನಿಂದ ಗರ್ವಿಸಬೇಕೆಂದು ಅನ್ನುತ್ತಿರುವಂತಹ ಒಂದು ನಂಬಿಕೆಯಿಂದ ಹಗಲು ರಾತ್ರಿಗಳಲ್ಲಿ ಊಟ ನಿದ್ದೆ ಇಲ್ಲದೆ ಕಷ್ಟಪಟ್ಟು ಚೆನ್ನಾಗಿ ಓದಿಕೊಂಡೆನು.
ಆದ್ದರಿಂದ ನಾನು ಇಂಟರ್ಮೀಡಿಯೇಟ್ನಲ್ಲಿ ಒಳ್ಳೆಯ ಮಾರ್ಕ್ನಿಂದ ಪಾಸಾಗಿದ್ದೇನೆ.
ಈ ವಾಕ್ಯ ಕೇಳ್ತಿರುವವರಲ್ಲಿ ಅನೇಕರು ಬಹುಶಃ ಈ ದಿನ ಬಾಧೆ ಪಡ್ತಿರ್ಬೋದು. ಎದಕ್ಕಾಗಿ? ನಮ್ಮ ಮಗನು, ನಮ್ಮ ಮಗಳು ದೇವರಿಂದ ದೂರ ಆಗ್ತಿದ್ದಾರೆ, ಹಾಳಾಗ್ತಿದ್ದಾರೆ, ಕೆಟ್ಟು ಹೋಗ್ತಿದ್ದಾರೆ. ಮಕ್ಕಳು ಹಾಳಾಗ್ತಿದ್ದಾರೆ, ಕೆಟ್ಟು ಹೋಗ್ತಿದ್ದಾರೆ, ದೇವರಿಂದ ದೂರ ಆಗ್ತಿದ್ದಾರೆ ಎಂದು ಬಾಧೆ ಪಡ್ತಿದ್ದೀರಿ. ಆದರೆ ಅವರನ್ನು ದೇವರ ಸನ್ನಿಧಿಗೆ ಕರೆತರುವುದಾದರೆ ಅವರು ಬದಲಾಗ್ತಾರೆ. ಗಮನ ಕೊಟ್ಟು ಕೇಳಿರಿ. ಆ ಚಿಕ್ಕ ಹುಡುಗಿ ಆ ದಿನ ಕ್ರಿಸ್ತನ ಪ್ರೀತಿಯನ್ನು ಕ್ರಿಯೆಯಲ್ಲಿ ತೋರಿಸಿದ್ದಕ್ಕಾಗಿ ತಾನೇ ನಾಮಾನನು ಬದಲಾದದ್ದು. ಹಾಗೆ ಬದಲಾಗಬೇಕಾದವರು ನಮ್ಮ ಸುತ್ತಲೂ ಬಹಳ ಜನ ಇದ್ದಾರೆ. ನಮ್ಮ ಜವಾಬ್ದಾರಿಕೆ ಅವರನ್ನು ಕ್ರಿಸ್ತನನ್ನು ಪರಿಚಯಿಸುವಂತದಾಗಿದೆ. ಬನ್ನಿರಿ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಒಬ್ಬ ಅಧಿಕಾರಿ ತನ್ನ ಅಧಿಕಾರವನ್ನು ಆಧಾರ ಮಾಡಿಕೊಂಡು ಅಹಂಕಾರದಿಂದ ಜೀವಿಸಿದಾಗ, ಅಹಂಕಾರದಿಂದ ಅನಾರೋಗ್ಯವನ್ನು ಕೊಂಡು ತಂದುಕೊಂಡಾಗ, ಅನಾಥನನ್ನಾಗಿ, ಅಶುದ್ಧನನ್ನಾಗಿ, ಅನುಬಂಧವನ್ನು ಅನುರಾಗವನ್ನು ಕಳೆದುಕೊಂಡಂಥವನನ್ನಾಗಿ ಬಳಲುವಂತೆ ಮಾಡಿದಾಗ, ಅನಾಥಳಾದ ಅಡ್ರೆಸ್ ಇಲ್ಲದ ಒಬ್ಬ ಹುಡುಗಿ, ಆ ಆತ್ಮಿಕ ಹುಡುಗಿ ಆ ಮನೆಯೊಳಗೆ ಹೋಗಿ ಯಾವ ರೀತಿ ಅಂತಹ ಅಹಂಕಾರಿಯನ್ನೇ ಮಾರ್ಪಡಿಸಿದಳೋ ಅಂತಹ ಆತ್ಮಿಕತೆ ನಮಗೂ ದಯಪಾಲಿಸಿರಿ. ನಾವೆಲ್ಲಿದ್ರೂ ಸಹ ನಾವು ಮಾಡ್ತಿರೋದು ಕೆಲಸ ಮಾತ್ರವಲ್ಲ, ಆ ಕೆಲಸದ ಹಿಂದೆ ಪರಿಚರ್ಯ ಮಾಡ್ತಿದ್ದೇವೆ. ನಿಮ್ಮ ಪ್ರೀತಿಯನ್ನು ಕ್ರಿಯೆಯಲ್ಲಿ ತೋರಿಸುವಂಥದ್ದು, ಯೇಸುವನ್ನು ಲೋಕಕ್ಕೆ ಪರಿಚಯಿಸುವಂಥದ್ದು. ಈ ಸೇವೆಯನ್ನು ಪ್ರತಿಯೊಬ್ಬರೂ ಸ್ವೀಕರಿಸಿ ಅವರ ಜೀವಿತದ ಮೂಲಕ ಅನೇಕ ಜನರು ಬದಲಾಗುವ ಹಾಗೆ ಆತ್ಮಿಕರನ್ನಾಗಿ ಮಾರ್ಪಡಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ನಮ್ಮ ವಿಳಾಸ Calvary, post box number 30, Kukatpally, Hyderabad 72.